ಮಿತ್ರರು ಮತ್ತು ಹಿರಿಯ ಪತ್ರಕರ್ತರಿಗೆ ನಮ್ಮ ಸಾಮ್ರಾಟ್ ಮಾಂಧಾತ ಚಿತ್ರತಂಡದಿಂದ ಒಂದು ಕೃತಜ್ಞತೆಗಳು. ಹತ್ತೊಂಬತ್ತು ನಾಲ್ಕು ಮ್, ಶುಕ್ರವಾರ ಏಪ್ರಿಲ್ ನಾವು ಸಾಮ್ರಾಟ್ ಮಾಂಧಾತ ಚಿತ್ರವನ್ನು ಉಲ್ಲಾಸ್ ಚಿತ್ರಮಂದಿರದಲ್ಲಿ ರಿಲೀಸ್ ಮಾಡಿದ್ವಿ. ಅದಕ್ಕೂ ಮುಂಚೆ ನಾವು ಸುಮಾರು ಒಂದು ಇಪ್ಪತ್ತು ಹದಿನೈದರಿಂದ ಇಪ್ಪತ್ತು ಸಿಂಗಲ್ ಸ್ಕ್ರೀನ್ಗಳಲ್ಲಿ ರಿಲೀಸ್ ಮಾಡಬೇಕು ಮತ್ತು ಒಂದಷ್ಟು ಮಲ್ಟಿಪ್ಲೆಕ್ಸ್ಗಳು ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿತ್ತು. ಆದರೆ ಏನಪ್ಪ ಅಂತಂದರೆ ಎಲ್ಲ ಥಿಯೇಟ್ರ್ನವರು ಬಾಡಿಗೆ ಕೊಡಬೇಕು ಅನ್ನೋ ಒಂದು ಕಂಡೀಷನ್. ನಾರ್ಮಲ್ ಎಲ್ಲ ನಿರ್ಮಾಪಕರಿಗೂ ಆಗುವಂಥ ಅನುಭವನೇ ಇದು, ನಮಗೂ ಆಗದಲ್ಲೇನು ಅತಿಶಯ ಏನಿಲ್ಲ. ಆ, ಬಾಡಿಗೆ ಕಟ್ಟಬೇಕಾದಂಥ ಒಂದು ಪರಿಸ್ಥಿತಿ. ಆಮೇಲೆ ಆ, ಭಕ್ತಿ ಪ್ರಧಾನ ಚಿತ್ರಗಳನ್ನು ಅವರು ರಿಲೀಸ್ ಮಾಡಿದ್ರೆ ಕಲೆಕ್ಷನೇ ಆಗೋದಿಲ್ಲ, ಬೇಡ ಅಂತ ಹೇಳುವಂಥ ಒಂದು ಸನ್ನಿವೇಶನ ಕೂಡ ನಾವು ಎದುರಿಸ್ಬೇಕಾಯಿತು. ಆ ಟೈಮಲ್ಲಿ ನಮಗೆ ಕೈ ಹಿಡಿದ್ರು ಅಂತಂದರೆ ರಾಧಾಕೃಷ್ಣ ಸರು. ಅವ್ರ ಹತ್ರ ನಾವು ಮಾತಾಡಿ ಈಗ ಏನಾದರೂ ಶನಿಮಹಾತ್ಮನ ಸಿನಿಮಾ ನಾವು ರಿಲೀಸ್ ಮಾಡಲೇಬೇಕು ಅನ್ನೋದು ಉದ್ದೇಶ. ಆಸೆಗಳೆಲ್ಲರೂ ನಿರ್ಮಾಪಕರು ದೊಡ್ಡ ದೊಡ್ಡ ಆಸೆನೇ ಇಟ್ಕೊಂಡು ಬಂದಿರ್ತಾರೆ, ಸಿನಿಮಾ ಮಾಡೋದಕ್ಕಿಂತ ಇಂಪಾರ್ಟೆಂಟಾಗಿ ಸಿನಿಮಾ ಹೆಚ್ಚಿನ ಥಿಯೇಟ್ರ್ಗಳಲ್ಲಿ ಬರಬೇಕು ಅಂತ. ಆದರೆ ಎಷ್ಟರ ಮಟ್ಟಿಗೆ ಅಂಥವ್ರಿಗೆ ಸಕ್ಸಸ್ ಆಗುತ್ತೆ ಅನ್ನೋದೇ ಒಂದು ದೊಡ್ಡ ಚಾಲೆಂಜ್. ಅಂಥ ಟೈಮಲ್ಲಿ ರಾಧಾಕೃಷ್ಣ ಸರ್ ಅವರು ಬಂದ್ಬಿಟ್ಟು ಉಲ್ಲಾಸಲ್ಲಿ ಮಾತಾಡಿ ಉಲ್ಲಾಸದಿಂದ ನಮ್ಮ ಸಿನಿಮಾನ ನಮ್ಮ ಸಿನಿಮಾ ರಿಲೀಸ್ ಮಾಡಿದ್ರು. ಚೆನ್ನಾಗಿ ಹೋಗ್ತಾ ಇದೆ ಸಿನಿಮಾ, ಆದರೆ ಸಂಪೂರ್ಣವಾಗಿ ಪ್ರೇಕ್ಷಕರು ಬರ್ತಾ ಇಲ್ಲ. ಅಂದರೆ ಭಕ್ತಿ, ಅದ್ರ ಮೇಲೆ ದೇವ್ರ ಮೇಲೆ ಭಕ್ತಿ ಇರೋರು, ಶನಿಮಹಾತ್ಮನ ಬಗ್ಗೆ ಗೊತ್ತಿರೋಂಥವ್ರು, ನಾಟಕಗಳು ನೋಡಿದಂಥವ್ರು, ಸುಮಾರು ಜನಕ್ಕೆ ಮಾಂಧಾತನ ಕತೆ ಗೊತ್ತಿರೋಂಥವ್ರು ಸ ಫ್ಯಾಮಿಲಿ ಜೊತೆ ಬಂದು ಸಿನಿಮಾ ನೋಡ್ತಾ ಇದ್ದಾರೆ. ಬಟ್ ಈ ಸಿನಿಮಾ ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಆಗಬೇಕು ಅನ್ನೋ ನಮ್ಮ ಉದ್ದೇಶ. ಆ್ಯಕ್ಚುಲಿ ಹಾಕಿರೋ ದುಡ್ಡು ಬರುತ್ತೆ ಅನ್ನೋದಕ್ಕಿಂತ ಇಂಪಾರ್ಟೆಂಟ್ ನಾವು ಮೊದಲೇ ಆರಂಭ ಮಾಡುವಾಗಲೇ ಡಿಸೈಡ್ ಮಾಡ್ಕೊಂಡಿದ್ವಿ, ಸಿನಿಮಾ ಹೆಚ್ಚಿನ ಜನಕ್ಕೆ ಮುಟ್ಟಬೇಕು, ಶನಿದೇವರ ಒಂದು ಮಹಿಮೆ ಏನಿದೆ, ಆ ಲೀಲೆ ಏನಿದೆ ಎಲ್ಲರಿಗೂ ಮುಟ್ಟಬೇಕು ಅನ್ನೋದೇ ಒಂದು ಉದ್ದೇಶ ಆಗಿತ್ತು. ಆದ್ದರಿಂದ ಸ್ವಲ್ಪ ಸ್ಲೋ, ನಿಧಾನ. ಶನಿದೇವರು ಅಂದರೆ ಮಂದಗತಿಯಲ್ಲಿ, ಆ, ಒಂದು ಆ ಮಂದಗತಿಯಲ್ಲಿ ನಡೆಯುವಂಥವ್ರಲ್ವ, ಅದಕ್ಕೆ ಆ ರೀತಿ ಅಂದ್ಕೊಂಡು ನಾವು ಸ್ವಲ್ಪ ಇವರು ರಾಧಾಕೃಷ್ಣ ಜೊತೆ ಕೈ ಜೋಡಿಸಿ ಈಗ ಹೋಗ್ತಾ ಇದೆ. ಆಮೇಲೆ ಏನಪ್ಪ ಅಂತಂದರೆ ಈಗ ಇವಾಗ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಇನ್ನು ಹೆಚ್ಚಿನ ಚಿತ್ರಮಂದಿರಗಳಲ್ಲಿ ನಾವು ರಿಲೀಸ್ ಮಾಡಬೇಕಂತ ಪ್ಲಾನಲ್ಲೂ ಇದ್ದೀವಿ. ಈಗ ನಿನ್ನೆಗೆ ಇಪ್ಪತ್ತೈದು ದಿನನ ಸಂಪೂರ್ಣಗೊಳಿಸಿ ಇನ್ನು ಮುನ್ನುಗ್ತಾ ಇದೆ. ಸೊ ಸಿನಿಮಾದಲ್ಲಿ ಜನ ಬರ್ತಾ ಇದ್ದಾರೆ. ಸೊ ಥಿಯೇಟ್ರ್ ಅವ್ರು ಬಂದ್ಬಿಟ್ಟು ಸಿನಿಮಾ ಎತ್ ಎತ್ತು ಅಂತ ನಮಗೇನು ಇದುವರೆಗೆ ಹೇಳೇ ಇಲ್ಲ. ಸೊ ಅದು ಒಂದು ತುಂಬ ಖುಷಿಯಾದಂಥ ವಿಷಯ. ಸೊ ಈಗ ಲೈಟಾಗಿ ಈಗ ಒಂದೊಂದೇ ಒಂದೊಂದೇ ಏರಿಯಾಗಳಲ್ಲಿ ಈಗ ಒಂದೊಂದೇ ಥಿಯೇಟ್ರಲ್ಲಿ ಓಪನ್ ಮಾಡ್ತಾ ಮಾತಾಡ್ತಾ ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಇದು ಒಂದು ಸಂತೋಷದ ವಿಷಯ. ಮತ್ತು ನ್ಯೂ ಜೆರ್ಸಿ ಅಂದರೆ ಯು ಎಸ್ ಎಲ್ಲಿ ಒಬ್ಬರು ಗೊತ್ತಿರೋರು ಕನ್ನಡ ಸಂಘಟ ಸಂಘ ಸಂಘದ ಒಕ್ಕೂಟದಿಂದ ಮಾತಾಡ್ತಾ ಇದ್ದೀವಿ. ಡಾಕ್ಯುಮೆಂಟೇಷನ್ ಆಗಿದೆ. Most probably next month U S L ನಮ್ಮ ಸಿನಿಮಾ ರಿಲೀಸ್ ಆಗುವಂಥ ಆ, ಸಾಧ್ಯತೆಗಳು ಹೆಚ್ಚಿದೆ. ಮೋಸ್ಟ್ ರಿಲೀಸ್ ಹಾಗೆ ಆಗುತ್ತೆ.
ಎಲ್ಲ ಒಂದು ಒಂದು ಫೈನಲ್ ಹಂತ ಸ್ಟೇಜಲ್ಲಿದೆ. ಇದು ಒಂದು ಸಂತಸದ ವಿಷಯ ಏನಪ್ಪ ಅಂತಂದರೆ, ಶನಿದೇವರ ಒಂದು ಅನುಗ್ರಹದಿಂದ ಈ ಸಿನಿಮಾ ಇಲ್ಲಿವರೆಗೂ ನಿಂತಿರೋದನ್ನೇ ಒಂದು ದೊಡ್ಡ ಸಂತೋಷದ ವಿಷಯ ನಮ್ಮ ಟೀಮ್ಗೆಲ್ಲರಿಗೂ. ಅದಕ್ಕೆ ಮಾಧ್ಯಮದವರು ಮತ್ತು ಪ್ರೇಕ್ಷಕರು, ಅವ್ರಿಗೆ ನಾನು ಯಾರು ಬಂದು ನೋಡ್ತಾ ಇದ್ದಾರೋ ಅವ್ರಿಗೆ ನಾನು ತುಂಬ ಕೃತಜ್ಞತನಾಗಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈಗ ನಾವು ಅಂದ್ಕೊಂಡ್ವಿ, ಲಾಸ್ಟ್ ವೀಕೆ ಅಂದ್ಕೊಂಡ್ವಿ ಈ ಥರ ಏನಂದರೆ, ಇಪ್ಪತ್ತು ದಿವಸ ಆದಮೇಲೆ ಉಲ್ಲಾಸ್ ಥಿಯೇಟ್ರಲ್ಲಿ ಐವತ್ತು ವರ್ಷ ದಾಟಿದವರು ಯಾರಿದಾರೋ ಅವ್ರಿಗೆ ಬರೀ ಅರವತ್ತು ರೂಪಾಯಿ ಒಂದು ಒಂದು ಟಿಕೆಟ್ನ ಒಂದು ಬೆಲೆ ಕೊಟ್ಟು ಬಂದು ಸಿನಿಮಾ ನೋಡ್ಬೋದು ಅನ್ನೋದು. ಯಾಕಂದರೆ ಇದರ ಉದ್ದೇಶ ಏನು, ಸಿನಿಮಾ ಜನ ಬಂದು ನೋಡಿ ಶನಿಮಹಾತ್ಮನ ಒಂದು ಅನುಗ್ರಹನ ಪಡೀಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ನಿರ್ಧಾರ ನಾವು ತಗೊಂಡಿದ್ದೀವಿ. ಅದಕ್ಕೆ ಸಪೋ ಸಪೋರ್ಟ್ ಕೂಡ ಥಿಯೇಟರ್ ಇವರು ಡಿಸ್ಟ್ರಿಬ್ಯೂಷನ್ ರಾಧಾಕೃಷ್ಣ ಅವರು ಸಪೋರ್ಟ್ ಮಾಡಿದ್ದಾರೆ. ಸೊ ಇದು ಮುಖ್ಯವಾಗಿ ತಿಳಿಸ್ಬೇಕಾದಂಥ ವಿಷಯ.
ರಾಧಾಕೃಷ್ಣ, ಬೇರೆ ಎಲ್ಲೆಲ್ಲಿ ಪ್ಲ್ಯಾನ್ ಮಾಡಿದ್ದೀರಿ?